ನಮಸ್ಕಾರ ಎಲ್ಲರಿಗೂ, welcome to BN Grow. ನಾವು ನಿನ್ನೆನೇ ಅನಾಲಿಸಿಸ್ ಕ್ಲಿಯರಾಗಿ ಮಾಡಿದ್ವಿ, ನಾನು ತೋರಿಸ್ತೀನಿ ಒಂದು ನಿಮಿಷ ನೋಡಿ. ನಿನ್ನೆ ನಾನು ಮೇನ್ ಗ್ರೂಪಲ್ಲಿ ನಿಮ್ಮ ಯೂಟ್ಯೂಬಲ್ಲಿ ಎರಡು ವಿಡಿಯೋದಲ್ಲಿ ಏನು ಹೇಳಿದ್ದೀನಿ, ಏನು ಅನಾಲಿಸಿಸ್ ಮಾಡಿದ್ದೀನಿ, ಮಾರ್ಕೆಟ್ ಏನು ನಡೆದಿದೆ ಒಂದ್ಸಲ ನೋಡೋಣ. ಆಮೇಲೆ ಇವತ್ತು ನಾವೇನು ಟ್ರೇಡ್ ಮಾಡಿದ್ವಿ ಕೂಡ ನೋಡೋಣ. ಓಕೆ, ಇನ್ನೂ ಟೈಮ್ 3 ಗಂಟೆ 12 ನಿಮಿಷ, ಲೈವ್ ನಡೀತಾ ಇರೋದು, ಲೈವೆಲ್ಲ ತೋರಿಸ್ತಾ ಇರೋದು. ಓಕೆ, ನೋಡಿ ಒಂದ್ಸಲಿ ನೋಡ್ಕೊಳ್ಳಿ. ಇದು ನಿನ್ನೆದು ಪ್ಲೇ ಮಾಡ್ತೀನಿ ನಾನು, ಓಪನ್ ಮಾಡ್ತೀನಿ ನಾನು, ನೋಡ್ಕೊಳ್ಳಿ. ನಿನ್ನೆ 5 ಗಂಟೆ ಕಳಿಸಿರೋದು. ನಿಮಗೆ ಡೌಟ್ ಇದ್ದರೆ ಇನ್ನೊಂದ್ಸಲ ಕಟ್ ಮಾಡ್ತೀನಿ, ನೀವು ನೋಡ್ಕೊಳ್ಳಿ. ನೀವು ನೋಡ್ಕೋಬೋದು. ಇನ್ನೊಂದು ಸತಿ ಇಲ್ಲಿ ನೋಡ್ಕೊಳ್ಳಿ, 5 ಗಂಟೆ 2 ನಿಮಿಷ ನಿನ್ನೆ ಕಳಿಸಿರೋದು. ಏನು ಬರ್ದಿದ್ದೀನಿ ನೋಡಿ. ಹೆಡ್ಡಿಂಗ್, ಮೇನ್ ಹೆಡ್ಡಿಂಗಲ್ಲೇ ಏನಿದೆ ನೋಡಿ, Bank Nifty inside candle buying, clear? Inside candle, ಓಕೆನಾ? ನೆನ್ಪಿಟ್ಕೊಳ್ಳಿ, ಇದು ಇನ್ಸೈಡ್ ಕ್ಯಾಂಡಲ್. ಮತ್ತು ಅದರ ಚಾರ್ಟ್ ಮೇಲೆ ಅದ್ರ ಬಗ್ಗೆ ನೋಡೋಣ. ಇದು ಇನ್ಸೈಡ್ ಕ್ಯಾಂಡಲ್ ಆಯಿತಾ? ಪ್ಲಸ್ ಯೂಟ್ಯೂಬಲ್ಲಿ ಏನು ಹೇಳಿದ್ದೀನಿ ಅದು ಒಂದು ಸತಿ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ. ಓಕೆ, ಅದು ನಿಮ್ಗೆ ಗೊತ್ತಿರಬೇಕು, ರೇಂಜ್ ಅಂದರೆ ಎಷ್ಟು ಇಟ್ಕೋಬೇಕು ಎಕ್ಸ್ಪೈರಿಗಳ ನಿಮ್ಗೆ ಗೊತ್ತಿರಬೇಕು, ಅಷ್ಟೇ ರೇಂಜಲ್ಲಿ ಪ್ಲ್ಯಾನ್ ಆಗೋದು. ಓಕೆ, ಪ್ಲಸ್ ಇನ್ನೊಂದು, ನಾಳೆ ಇವತ್ತು ಟ್ರೆಂಡಿಂಗ್ ಬಂದ್ಬಿಟ್ಟಿದೆ, ನಾಳೆ ಹೋಗಿ ಮಾಡಾಕ್ತೀನಿ ಅಂದರೆ ಬರಲ್ಲ, ನಾಳೆ ಇದೇ ಕ್ಯಾಂಡಲ್ ಬರೋದು ಡೈಲಿ ಚಾರ್ಟಲ್ಲಿ. ಕೇರ್ಫುಲ್ ಆಗಿರಿ. ಓಕೆ, ಯಾಕಂದರೆ ಮಾರ್ಕೆಟಲ್ಲಿ ಮೂವ್ಮೆಂಟ್ ಬಂದಮೇಲೆ ಹಾಲ್ಟ್ ಕ್ಯಾಂಡಲ್ ರೆಸ್ಟ್ ತಗೊಳುತ್ತೆ ಮಾರ್ಕೆಟ್. ಕ್ಲಿಯರ್? ಅದನ್ನು ಟೆಕ್ನಿಕಲ್ ಆಗಿ ಹೇಳ್ಬೇಕಂದ್ರೆ ಇನ್ಸೈಡ್ ಕ್ಯಾಂಡಲ್ ಅಂತಾರೆ. ಓಕೆ, ನಾಳೆ ಡೇ ಚಾರ್ಟಲ್ಲಿ ಇನ್ಸೈಡ್ ಕ್ಯಾಂಡಲ್ ಬರುತ್ತೆ. ಓಕೆ, ಇನ್ಸೈಡ್ ಕ್ಯಾಂಡಲ್ ಅಂದರೆ ಈ ಥರ ಇರುತ್ತೆ ಕ್ಯಾಂಡಲ್. ಅರ್ಥ ಆಯ್ತಲ್ಲ? ಲೆವೆಲ್ಸ್ ಹಾಕೊಳ್ಳಿ. ಇದು ಯೂಟ್ಯೂಬಲ್ಲಿ ಹೇಳಿರೋದು ಅಲ್ವಾ, ಇನ್ಸೈಡ್ ಕ್ಯಾಂಡಲ್ ಬರುತ್ತೆ ಅಂತ. ಪ್ಲಸ್ ಪ್ರೀಮಿಯಂ ಮೆಂಬರ್ಸ್ಗೆ ಏನು ಕೊಟ್ಟಿದ್ದೀವಿ, ಪ್ರೀಮಿಯಂ ಮೆಂಬರ್ಸ್ದು ಒಂದು ಸತಿ ಪ್ಲೇ ಮಾಡೋಣ, ಅದನ್ನು ನೋಡಿ. కానీ రేపు నాకు తెలిసి ఇన్సైడ్ క్యాండల్ వచ్చే ఛాన్స్ ఉంది సార్. అంటే ఒక ఇన్సైడ్ క్యాండల్ రావాలి, ఇక్కడ 1000 పాయింట్స్ ఉందంటే ఒక ఇలాంటి క్యాండల్ ఒకటి రావాలి సార్. ఇన్సైడ్ క్యాండల్ కొంచెం బయింగ్ సైడ్ ఎక్కువ ఉన్నా కూడాను విగ్ అనేది ఇన్సైడ్ డౌన్ ఎక్కువ ఇలాంటి ఇన్సైడ్ క్యాండల్ అయితే వచ్చే ఛాన్స్ అయితే ఉంది సార్. ఇది బ్యాంక్ నిఫ్టీ సార్. నిఫ్టీ చూసుకుంటే సార్, ಕೇಳಿಸ್ಕೊಂಡ್ರಲ್ಲ inside candle buying side wick ಜಾಸ್ತಿ ಇದ್ದು ಈ ಥರ ಬರುತ್ತೆ ಅಂತ ಅಲ್ವಾ. ಇವಾಗ ಡೈಲಿ ಚಾರ್ಟಲ್ಲಿ ಇಲ್ಲಿ ಬಂದಿದೆ ಕ್ಯಾಂಡಲ್. ಇದು ಡೇ ಚಾರ್ಟ್, ಇಲ್ಲಿ ನೀವು ನೋಡ್ಕೋಬೋದು ಡೇ ಚಾರ್ಟ್. ನಾವು ನಿನ್ನೆ ಬರೆದಿರೋ ಕ್ಯಾಂಡಲ್ ಇವತ್ತು ಬಂದಿದೆಯಾ ಇಲ್ಲ ನೋಡಿ. Exact pin to pin same candle ಬಂದಿದಾವ. Okay, ಅದು ಕ್ಲೀನಾಗಿ ಮೆನ್ಷನ್ ಮಾಡಿದ್ದೀವಿ ನಾವು, ಬೈ ಸೈಡೇ ಜಾಸ್ತಿ ವಿಗ್ ಇರುತ್ತೆ, ಟಾಪ್ ಈ ಥರ ಬರುತ್ತೆ ಸರ್ ಅಂತ. ಓಕೆ, ಕ್ಲಿಯರ್ ಬಂದಿದೆಯಾ? ಇದಕ್ಕಿಂತೂ ಅಡ್ವಾನ್ಸ್ ಆಗಿ ಪ್ರೀಮಿಯಂ ಮೆಂಬರ್ಸ್ಗೆ ನೀವು ಒಂದ್ಸಲ ವೀಡಿಯೋ ಪ್ಲೇ ಮಾಡಿ ನೋಡಿ, ಇದರಲ್ಲಿ 50% ಬರುತ್ತೆ, ಇಲ್ಲಿಗೆ ಬಂದಮೇಲೆ ಬೈ ಮಾಡಿ ಅಂತ ಕೂಡ ಹೇಳಿದ್ದೀನಿ ನಾನು. ಕಂಪ್ಲೀಟ್ ಬೈ ಕೂಡ ಮಾಡಿಸಿದ್ದೀನಿ, ಕಾಲ್ ಕೊಟ್ಟಿದ್ದೀನಿ, ಎಲ್ಲ ಮಾಡಿದ್ದೀವಿ.
ಏನೇನು ಮಾಡಿದ್ದೀವಿ ಅಂದರೆ ತುಂಬ ಕ್ಲಿಯರಾಗಿ ಈ ಮೂಮೆಂಟಮ್ ಪೂರ್ತಿ PE done, ಈ ಮೂಮೆಂಟಮ್ ಪೂರ್ತಿ CE done. ಯಾವುದು ಕ್ಯಾಂಡ್ಲು ಬೆಳಿಗ್ಗೆ ಓಪನ್ ಆದಾಗಿಂದ ಇವಾಗ ನಡೀತಾ ಇರೋದು ಅಂದರೆ 3 ಗಂಟೆ 18 ನಿಮಿಷ ಈಗಲ್ವಾ, ಇಲ್ಲಿವರೆಗೂ ಯಾವ ಕ್ಯಾಂಡ್ಲು ನಮ್ಮ ಟ್ರೇಡಿಂದ ನಮ್ಮ ಪ್ರಾಫಿಟಿಂದ ಆಚೆ ಹೋಗಿಲ್ಲ. ಕ್ಲಿಯರ್? ಪ್ಲಸ್ ಇವತ್ತು ಬರೋ ಕ್ಯಾಂಡಲ್ ನೆನ್ನೆನೇ ಬರೆದಿದ್ದೀವಿ, ಸೇಮ್ ಕ್ಯಾಂಡಲ್ ಬಂದಿದೆ ಡೇ ಚಾರ್ಟಲ್ಲಿ. ಸೆಕೆಂಡ್ ಒನ್ ನಿಫ್ಟಿಗೆ ಹೋಗೋಣ. ನಿಫ್ಟಿಯಲ್ಲಿ ಏನು ಹೇಳಿದ್ದೆ ಕೇಳಿಸ್ಕೊಂಡ್ರಲ್ಲ, ಇವತ್ತು ಬರುತ್ತೆ ಅಂತ ನೀವು ನಾಳೆ ಇವತ್ತು ಬಂದ್ಬಿಟ್ಟಿದೆ ಅಂತ ನಾಳೆ ಹೋಗ್ಬಿಡುತ್ತೆ ಅಂತ ಭಯ ಮಾಡಬೇಡಿ, ನಾಳೆ ಮಾರ್ಕೆಟ್ ರೆಸ್ಟ್ ತಗೊಳ್ಳುತ್ತೆ ಅಲ್ವಾ. ಇದನ್ನು ಏನಂತಾರೆ ಕಾಮೆಂಟ್ ಮಾಡಿ. ಓಕೆ, ಇವಾಗ ಬರ್ತಾರೆ ಸಾಯಂಕಾಲ ಯೂಟ್ಯೂಬಲ್ಲಿ ಬಂದು ತುಂಬ ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು ಬಂದು okay okay today market is sideways this that ಅಂತ ಏನೊಂದು ಹೇಳ್ತಿರ್ತಾರೆ ಅಲ್ವಾ. ಆಗೋಗಿರೋ ಮಾರ್ಕೆಟ್ ಬಂದು ಹೇಳ್ತಾರೆ ಅವ್ರು ನೋಡಿಬಿಟ್ಟು ಇದು ಬರುತ್ತೆ ಅಂತ ನಿನ್ನೆನೇ BN grow ಬರ್ಕೊಟ್ಟಿತ್ತು. ಓಕೆ, ನಾಳೆ ರೆಸ್ಟ್ ತಗೊಳುತ್ತೆ ಮಾರ್ಕೆಟ್, ನಾಳೆ ಸೈಡ್ ವೇಸಲ್ಲಿರುತ್ತೆ, ಇವತ್ತು ಮೂಮೆಂಟಮ್ ಬರಲ್ಲ ಅಂತ. ನೆಕ್ಸ್ಟ್ ಇನ್ನೊಂದು ಪಾಯಿಂಟ್, ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ ನಾವು ಡೈಲಿ ಚಾರ್ಟಲ್ಲಿ ಬರೆದಿರೋ ಕ್ಯಾಂಡಲ್ ಬಂದಿದೆ. ಓಕೆ, ನಿಫ್ಟಿಯಲ್ಲಿ ಬಂದಿದೆಯಾ ಚೆಕ್ ಮಾಡೋಣ, ನೋಡ್ಕೊಳ್ಳಿ. ಇವಾಗ ಹೋಗಿ ವೀಡಿಯೋ ಒಂದ್ಸತಿ ಇನ್ನೊಂದು ಸತಿ ಪ್ಲೇ ಮಾಡಿ ನೋಡಿ, ನಿಮ್ಗೆ ಡೌಟ್ ಇದ್ದರೆ. ನಿಫ್ಟಿಯಲ್ಲಿ ಏನು ಕ್ಯಾಂಡಲ್ ಬರ್ದಿದ್ದೀರಿ ನೋಡಿ, ಸೇಮ್ ಕ್ಯಾಂಡಲ್ ಬಂದಿದೆಯಾ? ಈ ಕ್ಯಾಂಡಲ್ ಬರುತ್ತೆ ಅಂತ ನಿನ್ನೆನೇ ಬರ್ದಿದ್ದೀನಿ ನಾನು, ಸೇಮ್ ಬಂದಿದ್ದಾವ. ನಿನ್ನೆ ನಾವೇನು ಕ್ಯಾಂಡಲ್ ಬರ್ದಿದ್ವಿ ಪಿನ್ ಟು ಪಿನ್ ಎಲ್ಲ ಪರ್ಫೆಕ್ಟ್ ಬಂದಿದ್ದಾವೆ, ಸೇಮ್ ಕ್ಯಾಂಡಲ್ಸ್ ಬಂದಿದ್ದಾವೆ. ಪ್ರೀಮಿಯಂ ಗ್ರೂಪ್ ಮೆಂಬರ್ಸ್ಗೆ ಮಾತ್ರ ನಿಜ ಆ ವಿಡಿಯೋ ಒಂದು ನೋಡಿದರೆ ಸಾಕು, ನೀವು ದುಡ್ಡು ಮಾಡೋಕ್ಕೆ ನಿಮ್ಗೆ ಯಾರು ಸಪೋರ್ಟ್ ಕೂಡ ಬೇಡ, ಅಷ್ಟು ಪರ್ಫೆಕ್ಟಾಗಿ ಕ್ಲೀನಾಗಿ ಇದೇ ಇಲ್ಲಿಗೆ ಬರುತ್ತೆ ಅಂತ ಕೂಡ ಬರ್ಕೊಟ್ಟಿದ್ದೇವೆ, ಅಲ್ಲಿಂದನೇ ಬಂದಿದೆ. ಇದೇ ಕ್ಯಾಂಡಲ್ ಬರುತ್ತೆ, ಇಷ್ಟೇ ಬರುತ್ತೆ ಅಂತ ಕೂಡ ಬರ್ಕೊಟ್ಟಿದ್ವಿ, ಕರೆಕ್ಟಾಗಿ ಬಂದಿದೆ. ಒಂದು ದಿನ ಮುಂಚೆ with notes, okay, with notes with video ಕೊಟ್ಟಿದ್ದೀವಿ, ರೈಟ್. ಈಗ ಏನು ಮಾಡಿದ್ವಿ ಬೆಳಿಗ್ಗೆಯಿಂದ ನಮ್ಮ ಟ್ರೇಡ್ ಏನು ಮಾಡಿದ್ವಿ ನೋಡೋಣ. ಇದು ನೋಡಿ, today good morning, okay, good morning. Market open gap up ಕಾಣ್ತಾ ಇದೆಯಾ? ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂತ ಹೇಳಿದ್ದೆ, first point. Gap up open ಆಗಿದೆ, ನೀವು ನೋಡ್ಕೋಬೋದು. ಪ್ಲಸ್ ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕ್ಕೊಳ್ಳಿ ಅಂತ ನಿನ್ನೆನೂ ಕಳಿಸಿದ್ದೆ ಸ್ಕ್ರೀನ್ಶಾಟ್, ಬೆಳಿಗ್ಗೆ ಕೂಡ ಕಳಿಸಿದ್ದೀನಿ. ಒಂದು ಒಬ್ಬರು ಇಬ್ಬರು ಕಳಿಸ್ತಾ ಇದ್ದಾರೆ, ಇಂಟ್ರೆಸ್ಟ್ ಇರೋ ಪೀಪಲ್ಸ್ ಕಳಿಸಿ ಸಪೋರ್ಟ್ ರೆಸಿಸ್ಟೆನ್ಸ್ ಹಾಕ್ಕೊಂಡು. ಲೆವೆಲ್ಸ್ ಹೆಂಗೆ ವರ್ಕ್ ಇದೆ ನಾನು ಇವಾಗ ವೀಡಿಯೋ ಮೇಲೆ ತೋರಿಸ್ತೀನಿ. ಓಕೆ, ಗ್ಯಾಪ್ ಅಪ್ ಓಪನ್ ಆಗುತ್ತೆ ಅಂತ ಹೇಳಿದ್ವಿ, ಗ್ಯಾಪ್ ಅಪ್ ಓಪನ್ ಆಗಿದೆಯಾ ಇಲ್ಲ ನೋಡಿ. ನೋಡಿ, ಗ್ಯಾಪ್ ಅಪ್ ಓಪನ್ ಆಗಿದೆ, ಕ್ಲಿಯರ್. ನೆಕ್ಸ್ಟು ರೆಸಿಸ್ಟೆನ್ಸ್ ಬ್ರೇಕ್ ಆದರೆ ಸಿ ತಗೊಳ್ಳಿ, ಸಪೋರ್ಟ್ ಬ್ರೇಕ್ ಆದರೆ ಇಲ್ಲಾಂದರೆ ಫಾಲ್ ಆದರೆ ಪಿ ತಗೊಳ್ಳಿ ಅಂತ ಕೊಟ್ಟಿದ್ದೆ. ಟಾರ್ಗೆಟ್ ಇದು ಎಂಟ್ರಿ ತಗೊಳ್ತು. ಇಲ್ಲಿಂದ ನೋಡಿ ಟಾರ್ಗೆಟ್ಗಳು ಇವೆಲ್ಲ ಪ್ರಾಫಿಟ್ ಸ್ಕ್ರೀನ್ಶಾಟ್ಗಳು, ನಾನು ಬೇರೆ ಥರ ಸ್ಕ್ರೀನ್ಶಾಟ್ಗಳು ತೋರಿಸಲ್ಲ. ನೀವು ಇದರಲ್ಲೇ ಮೇನ್ ಗ್ರೂಪಲ್ಲಿ ಇನ್ನೂ ಲಕ್ಷ ಲಕ್ಷ ಇದ್ದಾವೆ, ನಾನು ತೋರಿಸಲ್ಲ. ಇಲ್ಲಿ ನೋಡ್ಕೊಳ್ಳಿ, ಎಲ್ಲ ಕಾಲ್ಸು ಎಲ್ಲ ಟಾರ್ಗೆಟು ಬಂತು. ಓಕೆ, ಪ್ಲಸ್ ಮಾರ್ಕೆಟ್ ರೆಸ್ಟ್ ತಗೊಳುತ್ತೆ ಅಂತ ಹೇಳಿದ್ವಿ, ರೆಸ್ಟ್ ತಗೊಂಡಿದೆಯಾ ಇಲ್ಲ ನೋಡಿ, ಕ್ಲಿಯರ್.
ಆಮೇಲೆ ಇಲ್ಲಿ ವೋಟಿಂಗ್ ಇಟ್ಟಿದ್ದೀವಿ, ಅವರೇ ವೋಟ್ ಇಡಿ ಅಂತ ಹೇಳಿದ್ರೆ ಇಟ್ಟಿದ್ದೀವಿ. 28 ಜನ ಸೂಪರ್ಗೆ ವೋಟ್ ಹಾಕಿದ್ದೀರಾ, ವೆರಿ ಗುಡ್, 100% ರಿಸಲ್ಟ್. ಗುಡ್ಗೂ ಒಂದು ವೋಟ್ ಬಂದಿಲ್ಲ, ನಾಟ್ ಗುಡ್ಗೂ ಒಂದು ವೋಟ್ ಬಂದಿಲ್ಲ, ಎಲ್ಲ ಸೂಪರ್ಗೆ ಬಂದಿದ್ದಾವೆ. ಓಕೆ, ಪ್ಲಸ್ ಇಲ್ಲಿ ಬೆಳಿಗ್ಗೆ ಇಲ್ಲಿ ನಿಮ್ಮ ಇಂಪಾರ್ಟೆಂಟ್ ಇನ್ನೊಂದು ವಿಷಯ ಇದೆ, ತೋರಿಸ್ತೀನಿ. ಇದು ಬೆಳಿಗ್ಗೆ ನೀವು ಓದ್ಕೋಬೋದು. ಬೆಳಿಗ್ಗೆ 9:20 ಇನ್ನೊಂದು ಸತಿ ಹೇಳಿದ್ದೀನಿ, ಇವತ್ತು ಇನ್ಸೈಡ್ ಕ್ಯಾಂಡಲ್ ಇರುತ್ತೆ ಹುಷಾರಾಗಿರಿ, ಇನ್ಸೈಡ್ ಕ್ಯಾಂಡಲ್ ಇರುತ್ತೆ ಹುಷಾರಾಗಿರಿ ಅಂತ. ಓಕೆ, ನಿನ್ನೆಯಿಂದ ಬಡ್ಕೊಳ್ತಾ ಇದ್ದೀನಿ ಇನ್ಸೈಡ್ ಕ್ಯಾಂಡಲ್ ಅಂತ. ನೋಡಿ, ಇನ್ಸೈಡ್ ಕ್ಯಾಂಡಲ್ ಬಂದಿದೆಯಾ ಎಲ್ಲ ನೋಡಿ, ನಾವು ಹೇಳಿದ್ದಂಗೆ ಸೈಡ್ ವೇಸ್ ಮೂಮೆಂಟಮ್ ಬಂದಿದೆಯಾ ಇಲ್ಲ ನೋಡಿ. ಓಕೆ, ಆಲ್ ಡನ್, ಕಂಪ್ಲೀಟ್, ಎಲ್ಲ ಕ್ಲಿಯರ್. ನಾವು ನಿನ್ನೆ ಏನು ಅನಾಲಿಸಿಸ್ ಮಾಡಿದ್ವಿ, ಪಿನ್ ಟು ಪಿನ್ ವರ್ಕ್ ಆಗಿದೆ. ಎಲ್ಲರೂ ಗ್ರೀನ್ ಗ್ರೀನ್ ಗ್ರೀನ್. ಓಕೆ, ಇವಾಗ ನಾಳೆ ಏನು ಮಾಡಬೇಕು? ನಾಳೆ ಏನು ಮಾಡಬೇಕಂದ್ರೆ ತುಂಬ ಸಿಂಪಲ್ ಇರ್ತದೆ. 15 ಮಿನಿಟ್ಸ್ ಇಟ್ಕೊಳ್ಳಿ. ಲೆವೆಲ್ಸ್ ಸೇಮ್ ಲೆವೆಲ್ಸ್ ಏನು ಮಾಡಿಫೈ ಮಾಡಲ್ಲ. ನೀವು ಯಾರಾದರೂ ಮಾಡೋರಿದ್ದರೆ ಮಾಡ್ಕೊಳ್ಳಿ. ಪ್ಲಸ್ ಇಂಟ್ರೆಸ್ಟ್ ಇರೋ ಸ್ಟೂಡೆಂಟ್ಸು ಲೆವೆಲ್ಸ್ ಕಳಿಸಿ, ಯಾಕಂದರೆ ಯಾರು ಇಂಟ್ರೆಸ್ಟ್ ಇದ್ದಾರೆ ಯಾರಿಲ್ಲ ನಮಗೂ ಗೊತ್ತಾಗಬೇಕಲ್ಲ. ಇಂಟ್ರೆಸ್ಟ್ ಇರೋ ಸ್ಟೂಡೆಂಟ್ಸ್ ಲೆವೆಲ್ಸ್ ಕಳಿಸಿ. ಇವಾಗ ನಾಳೆ ಏನು ಮಾಡಬೇಕು? ಮಾರ್ಕೆಟ್ ಫ್ಲ್ಯಾಟ್ ಓಪನ್ ಆದರೂ ಗ್ಯಾಪ್ ಅಪ್ ಓಪನ್ ಆದರೂ ಈ ಝೋನಲ್ಲಿ ಟ್ರೇಡ್ ಮಾಡಲ್ಲ. ಕ್ಲಿಯರ್? ವೇಟ್ ಮಾಡಿ, ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬಂದು ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ರೀಟ್ರೇಸ್ ಮಾಡಬೇಕು. ಮತ್ತೆ ಈ ಝೋನ್ ಒಳಗಡೆ ಬರುತ್ತೆ ಮಾರ್ಕೆಟ್. ಓಕೆ, ಬರುತ್ತೆ, ಈ ಝೋನ್ ಒಳಗಡೆ ಬರುತ್ತೆ. ಈ ಝೋನ್ ಒಳಗಡೆ ಬಂದ ಮೇಲೆ ಮತ್ತೆ ಹೋಗಿ ಈ ಕ್ಯಾಂಡಲ್ ಹೈನ ಕ್ರಾಸ್ ಆದರೆ ಕಂಪ್ಲೀಟ್ ಬೈ ಕಡೆ ಇರ್ತೀವಿ ಇಲ್ಲಿವರೆಗೂ. CE ನನ್ನ ವ್ಯೂ ಇದು, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ನೀವು ಮಾಡ್ಕೋಬೋದು. ನಾನು ಯಾರಿಗೂ ಇಲ್ಲಿ ಬೈ ಮಾಡಿ ಸೆಲ್ ಮಾಡಿ ಅಂತ ಹೇಳಲ್ಲ ವಿಡಿಯೋದಲ್ಲಿ. ಓಕೆ, ನಾನು ಇದು ಫ್ಲ್ಯಾಟ್ ಓಪನ್ ಆಗಲಿ ಗ್ಯಾಪ್ ಅಪ್ ಓಪನ್ ಆಗಲಿ ಇದ್ರ ಮೇಲೆ ಬಂದು ಕ್ಲೋಸ್ ಆದರೆ ವೆಯ್ಟ್ ಮಾಡ್ತೀನಿ. ಇಲ್ಲ ಫ್ಲ್ಯಾಟ್ ಓಪನ್ ಆಗಿಲ್ಲ, ಗ್ಯಾಪ್ ಅಪ್ಪೇ ಓಪನ್ ಆಯಿತು, ನೋ ಪ್ರಾಬ್ಲಮ್, ವೆಯ್ಟ್ ಮಾಡ್ತೀನಿ. ಕರೆಕ್ಷನ್ ಬರಬೇಕು. ಗ್ಯಾಪ್ ಅಪ್ ಓಪನ್ ಆಗಿರೋ ಫಸ್ಟ್ ಕ್ಯಾಂಡ್ಲ್ ಹೈಗೆ ಒಂದು ಲೈನ್ ಹಾಕಿಟ್ಕೊಂಡಿರಿ. ವಾಪಸ್ ಬಂದು ಆ ಕ್ಯಾಂಡ್ಲ್ ಹೈ ಕ್ರಾಸ್ ಆದರೆ ನೀವು ಅಲ್ಲಿಂದ ಬೈ ಕಡೆ ಇರಿ. ಓಕೆ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ನೋಡಿಕೊಂಡು. ಇಲ್ಲ ಸೆಲ್ ಮಾಡಬೇಕು. ಸೆಲ್ ಮಾಡಬೇಕಂದ್ರೆ ನೋಡಿ, ಇಲ್ಲೊಂದು ಲೈನ್ ಹಾಕೊಳ್ಳಿ, 46,650. ಇದ್ರ ಕೆಳಗಡೆ ಬಂದು ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ 50% ಕ್ವಾಂಟಿಟಿ ಅಂದರೆ 10 ಲಾಟ್ ಮಾಡೋರು 5 ಲಾಟಲ್ಲಿ ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ಮಾರ್ಕೆಟ್ ಅನ್ನೋದು ಕೆಳಗಡೆ ಬರೋ ಚಾನ್ಸಸ್ ಇದ್ದಾವೆ. ಓಕೆ, ಇದ್ರ ಮೇಲೆ CE, ಇದ್ರ ಕೆಳಗಡೆ ಅಲ್ಲ, ಈ ಝೋನ್ ಕೆಳಗಡೆ PE. Okay, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೋಡಿ, ನಾವು ಏನು ರೇಂಜ್ ಹಾಕ್ಕೊಟ್ಟಿದ್ವಿ ಅದೇ ರೇಂಜಲ್ಲಿ ನಿದ್ದೆ ಮಾಡಂದರೆ ನಿದ್ದೆ ಮಾಡಿಕೊಂಡೇ ಇದೆ. ನಾಳೆ ಅದು ನಿದ್ದೆ ಎದ್ದೇಳುತ್ತೆ, ನಾಳೆ ಚೆನ್ನಾಗಿರುತ್ತೆ ಮೂಮೆಂಟಮ್, ನೋಡೋಣ. ನಿಫ್ಟಿ ಏನು ಮಾಡಬೇಕಂದ್ರೆ ನೋಡಿ, ಇಲ್ಲೊಂದು ಇದೆಯಲ್ಲ ಈ ಪಿನ್ ಬಾರ್, ಇದೊಂದು ನೀವು ಏನಂತೀರೋ ನಮ್ಗೆ ಗೊತ್ತಿಲ್ಲ ಕ್ಯಾಂಡಲ್ ಹೆಸರು. ಇದೊಂದು ಗ್ರೀನ್ ಕ್ಯಾಂಡಲ್ ಇದೆಯಲ್ಲ ಇಲ್ಲಿ, ಈ ಗ್ರೀನ್ ಕ್ಯಾಂಡಲ್ ಕೆಳಗಡೆ ಬಂದರೆ ಮಾರ್ಕೆಟ್ ಇಲ್ಲಿವರೆಗೂ ಬರೋ ಚಾನ್ಸ್ ಇದೆ. ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡಿಕೊಂಡು. ಇಲ್ಲ ಬೈ ಮಾಡಬೇಕಂದ್ರೆ ಫ್ಲ್ಯಾಟ್ ಓಪನ್ ಆಗಿ ಇದ್ರ ಮೇಲೆ ಬಂದು ಕ್ಲೋಸ್ ಆಗಬೇಕು. ರೆಸಿಸ್ಟೆನ್ಸ್ ಅನ್ನೋದನ್ನು ಬ್ರೇಕ್ ಮಾಡಿ ಕ್ಲೋಸ್ ಆದರೆ ರೀಟ್ರೆಸ್ ಮಾಡಿ ಅದ್ರ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೋಬೋದು. Target all time high. Okay, ಇಲ್ಲಿವರೆಗೂ ಇರುತ್ತೆ. ಕ್ಲಿಯರ್?
ಈ ಝೋನಲ್ಲಿ ಮಾತ್ರ ನಾನು ಟ್ರೇಡ್ ಮಾಡಲ್ಲ. ನೀವು ಯಾರಾದರೂ ಮಾಡೋರಿದ್ದರೆ ನಿಮ್ಮ ನಿಮ್ಮ ಅನಾಲಿಸಿಸ್, ನಿಮ್ಮ ನಿಮ್ಮ ಪ್ಯಾಟ್ರನ್ ನೀವು ಮಾಡ್ಕೋಬೋದು. ಯಾವುದೇ ರೀತಿಯ ನಮಗೆ ತೊಂದರೆಗಳು ಇಲ್ಲ. ಓಕೆ, ಪ್ಲಸ್ ಇನ್ನೊಂದು ಮೇನ್ ಗ್ರೂಪಲ್ಲಿ ಕೊಟ್ಟಿರೋ ಕಾಲು ಟಾರ್ಗೆಟ್ ಬಂದುಬಿಟ್ಟು 1ನೇ ತಾರೀಕು ಕೊಟ್ಟಿರೋದು ನಿಮ್ಗೆ ಅದು ಯೂಟ್ಯೂಬಲ್ಲಿ ಕೂಡ ಇರ್ತದೆ. 29ನೇ ತಾರೀಕು 30ನೇ ತಾರೀಕು ವೀಡಿಯೋ ನೋಡಿಕೊಂಡ್ರೆ ನಿಮ್ಗೆ ಯೂಟ್ಯೂಬಲ್ಲಿ ಕೂಡ ಸಿಗ್ತದೆ. ಟಾರ್ಗೆಟ್ ಅನ್ನೋದು ಇದು 48,800 ಟಾರ್ಗೆಟ್. ಕಂಟಿನ್ಯೂ ಮಾಡಿ. ಪುಟ್ಟು ಯಾರ್ಯಾರು ಸೆಲ್ ಮಾಡಿ ಕುತ್ಕೊಂಡಿದ್ದೀರಾ ಕಂಟಿನ್ಯೂ ಮಾಡಿ. ಯಾಕಂದರೆ 1ನೇ ತಾರೀಕು ಅನ್ನೋದು ಈ ಕ್ಯಾಂಡ್ಲು ನೀವು ಹೋಗಿ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಇಲ್ಲಿ 1ನೇ ತಾರೀಕು ಕೊಟ್ಟಿರೋದು, ಅಲ್ಲಿ ಅವತ್ತು ನಾನು ಬರೆದಿದ್ದೆ ಲಾಂಗ್ ಟೈಮ್ CE entry ಅಂತ ಕೂಡ ಬರೆದು ಲೈನ್ ಹಾಕಿದ್ದೆ. ಬೇಕಾದರೆ ಯೂಟ್ಯೂಬಲ್ಲಿ ಇರ್ತದೆ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಮೋಸ್ಟ್ಲಿ ಯಾವ ಡೇಟ್ ಇರ್ತದೆ ಅಂದರೆ ಅದು 31ನೇ ತಾರೀಕು ವೀಡಿಯೋ ಚೆಕ್ ಮಾಡಿ, ಇಲ್ಲಾಂದರೆ 1ನೇ ತಾರೀಕು ವೀಡಿಯೋ ಚೆಕ್ ಮಾಡ್ಕೊಳ್ಳಿ. ಲಾಂಗ್ ಟೈಮ್ ಎಂಟ್ರಿ ಒಂದು ಕೊಟ್ಟಿದ್ದೀವಿ, ಅದರದ್ದು ಟಾರ್ಗೆಟ್ ಇದು 48,800. ಓಕೆ, ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷನ್ ನೋಡಿಕೊಂಡು ನೀವು ಮಾಡ್ಕೋಬೋದು. ಪ್ಲಸ್ ಲೆವೆಲ್ಸ್ ಹಾಕ್ಕೊಳ್ಳಿ, ಲೆವೆಲ್ಸ್ ಹಾಕ್ಕೊಳ್ಳಿ ಅಂತ ಏನಕ್ಕೆ ಕೇಳ್ತೀನಿ ಅಂದರೆ, ನೀವು ನೋಡಿ ಲೆವೆಲ್ಸ್ ಹೆಂಗೆ ವರ್ಕ್ ಆಗ್ತದೆ ನೋಡಿ. ಇಲ್ಲಿವರೆಗೂ ಹೋಗಿ ನೋಡಿ, ಆ ಪಿನ್ ಟು ಪಿನ್ ಅದೇ ಲೆವೆಲ್ಗೆ ಹೆಂಗೆ ರೆಸ್ಪೆಕ್ಟ್ ಮಾಡ್ತದೆ. ಈ ಝೋನ್, ಇದೇ ಝೋನಲ್ಲಿ ನಿಂತ್ಕೊಂಡು ಮಾರ್ಕೆಟ್. ಓಕೆ, ಈ ಝೋನ್ ದಾಟಿ ಮೇಲೆ ಹೋಗಲ್ಲ. ನೀವು ಬೇಕಾದರೆ ನೋಡ್ಕೊಳ್ಳಿ, ಮಾರ್ಕೆಟ್ ಕ್ಲೋಸ್ ಆದಮೇಲೆ ಚೆಕ್ ಮಾಡಿ, ಝೋನ್ ದಾಟಿ ಮೇಲೆ ಹೋಗಲ್ಲ. ಅದು ಹೋಗ್ಬೇಕಂದ್ರೆ ನಾಳೆ ನೋಡೋಣ. ಕ್ಲಿಯರ್? ಈ ಥರ ವರ್ಕ್ ಆಗ್ತವೆ ಲೆವೆಲ್ಸ್. ನಿಫ್ಟಿಯಲ್ಲಿ ನೋಡಿ, ಎಕ್ಸಾಕ್ಟ್ ಟಚ್ ಆಗಿಲ್ಲ, ಬಟ್ ಮೇಲೆ ಹೋಗಿ ವಾಪಸ್ ಬಂತು. ಇಷ್ಟು ಸ್ಟ್ರಾಂಗ್ ಕ್ಯಾಂಡಲ್ ಬಂದಮೇಲೆ ಇನ್ನೊಂದು ಕ್ಯಾಂಡಲ್ ಬರಬೇಕಲ್ಲ, ವಾಪಸ್ ಬಂದುಬಿಡ್ತು. ಓಕೆ, ಈ ಥರ ವರ್ಕ್ ಆಗ್ತವೆ. ಇಂಟ್ರೆಸ್ಟ್ ಇರೋರು ಸೇಮ್ ಲೆವೆಲ್ಸ್ ಹಾಕ್ಕೊಂಡು ಸ್ಕ್ರೀನ್ಶಾಟ್ ಕಳಿಸಿ. ಸ್ಕ್ರೀನ್ಶಾಟ್ ಕಳಿಸೋದು ಇನ್ನೂ ತುಂಬ ಕಷ್ಟಕ್ಕೆ ಪಡ್ತಾಯಿದ್ದೀರಾ ನೀವು. ತುಂಬ ಸಿಂಪಲ್ ಇರ್ತದೆ ಸರ್. ನೋಡಿ, ಇಲ್ಲಿ ಒಂದು ಕ್ಯಾಮ್ರಾ ಸಿಂಬಲ್ ಕಾಣ್ತಾ ಇದೆಯಲ್ಲ, ಕ್ಯಾಮ್ರಾ ಸಿಂಬಲ್, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಕಾಪಿ ಇಮೇಜ್ ಬರುತ್ತೆ. ಅಲ್ಲಿ ಕಾಪಿ ಮಾಡಿ ವಾಟ್ಸಪ್ ಟೆಲಿಗ್ರಾಮಲ್ಲಿ ಪೇಸ್ಟ್ ಮಾಡಿ. ಓಕೆ, ಯಾರಾದರೂ ಒಬ್ಬರಾದರೂ ಗೊತ್ತಿರೋ ರಿಪ್ಲೈ ಕೊಡ್ತಾರೆ. ಒಬ್ರಿಗೊಬ್ಬರು ಮಾತಾಡ್ಕೊಳ್ಳಿ, ಪ್ರಾಬ್ಲಮ್ ಏನಿಲ್ಲ. ಎಲ್ಲದಕ್ಕೂ ನಾನೇ ರಿಪ್ಲೈ ಕೊಡಬೇಕು ಅಂತ ಆಮೇಲೆ ಆರ್ಡರ್ಸ್ ಹಾಕ್ತಾರೆ, hello sir reply me, hello reply me ಅಂತ. ನೀವು 100 ಜನಕ್ಕೂ ಒಬ್ಬನೇ ರಿಪ್ಲೈ ಮಾಡ್ಕೊಂಡು ಕೂತ್ಕೊಂಡ್ರೆ ಕಷ್ಟ ಸರ್. ಗೊತ್ತಿರೋರು ಕೂಡ ನೀವು ಕೂಡ ರಿಪ್ಲೈ ಮಾಡ್ಕೋಬೋದು, ಏನು ಪ್ರಾಬ್ಲಮ್ ಬರಲ್ಲ. ಒಬ್ರಿಗೊಬ್ರು ಮಾತಾಡಿದ್ರೆ ಇನ್ನೂ ನಾಲೆಜ್ ಇಂಪ್ರೂವ್ ಆಗುತ್ತೆ, ಮಾಡ್ಕೊಳ್ಳಿ, ತೊಂದರೆ ಏನಿಲ್ಲ. ಪ್ಲಸ್ ಇನ್ನೊಬ್ರು ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಚಾನಲ್ ಲಿಂಕ್ ಬರುತ್ತೆ, ಅದರಲ್ಲಿ ಜಾಯ್ನ್ ಆಗಿ. educational purpose only. ನಮ್ಮ ಕೈಯಲ್ಲಾದಷ್ಟು ನಾವು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಮಾಡಬೇಕು ಮಾಡೋಣ. ಓಕೆ, ಅದು ಕೂಡ ಎಜುಕೇಷ್ನಲ್ ಆಗಿನೇ ಅಷ್ಟೇ, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಇಲ್ಲ. Okay, thank you. ನಾಳೆ ನೋಡೋಣ. ನಾಳೆ weekend, last 45 minutes very very important. Be careful and be active everyone. Free call members, paid group members, everyone. Last 45 minutes market going upside or downside. Okay, ನಾವು ಅದನ್ನು ಕ್ಯಾಚ್ ಮಾಡೋಣ. ಲಾಸ್ಟ್ 45 ಮಿನಿಟ್ಸ್ ಆಕ್ಟಿವ್ ಆಗಿರಿ. Okay, thank you.